ನಾನಿಲ್ಲಿ ಕುತ್ಕೊಂಡಿದ್ದು ಜೈಲು ಅಲ್ಲ ಅಂತ ಅನ್ಕೊಂಡಿದ್ದೀನಿ ಗಿರೀಶ್ ಮಟ್ಟಣ್ಣವರ ಅರೆಸ್ಟ್ ವಿಠಲ್ಗೌಡರ ಅರೆಸ್ಟ್ ಸುದ್ದಿ ಕೇಳಿ ಕೇಳಿ ಕೊಲೆಗಡಕರ ವಿರುದ್ಧ ಭೂಕಬಳಿಕೆ ಮಾಡುವರ ವಿರುದ್ಧ ಅಕ್ರಮ ಮೀಟರ್ ಬಡ್ಡಿ ದಂಧೆಯ ವಿರುದ್ಧ ಹೋರಾಟ ಮಾಡಬೇಕಾದ್ರೆ ಅಥವಾ ಅವರನ್ನ ಪ್ರಶ್ನೆ ಮಾಡಬೇಕಾದ್ರೆ ಅವರು ಬಳಸ್ತಾ ಇದ್ದಿದ್ದೇನು ದೇವಸ್ಥಾನದ ಹಿಂದೂ ದೇವಸ್ಥಾನದ ವಿರುದ್ಧ ಸಂಚು ಈ ಮೇಲು ಪ್ರತಿಯೊಂದು ಕೂಡ ಪ್ರತಿಯೊಂದು ದಾಖಲೆಗಳು ಇಂಚಿಂಚು ನಮ್ಮ ಯಾರ್ಯಾರು ಹೋರಾಟಗಾರರಿದೀವಿ ಮಹೇಶ್ ಶೆಟ್ಟಿ ಅವರು ಇರಬಹುದು ಎಲ್ಲರದು ಕೂಡ ಇಂಚಿಂಚು ಜಾಲಾಡಿದ್ದಾರೆ ಸಂಚು ಏನಾದ್ರೂ ಸಿಕ್ತ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡುವಂತಹ ದೊಡ್ಡ ಸಂಚು ನಡೆದಿದೆ ಬೇರೆ ಬೇರೆ ದೇಹದ ಅವಶೇಷಗಳು ಎನ್ ಟು ಏಟ್ ಇನ್ನು ಜಾಸ್ತಿನೂ ಕೂಡ ಹರಡ್ಕೊಂಡಿದೆ ಅಲ್ಲಿ ಸಿಕ್ಕಾಪಟ್ಟೆ ಹರಡ್ಕೊಂಡಿದೆ ಒಂದು ಗೃಹ ಸಚಿವ ಹುದ್ದೆಯನ್ನೇ ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅದು ಯಾರು ನಾನು ಮಾತನಾಡುವ ಮಂಜುನಾಥ ಅನ್ನುವಂತ ವ್ಯಕ್ತಿ ಎಷ್ಟು ಯೂಟ್ಯೂಬ್ ಸಮೀರ್ ಒಂದೇ ಅಲ್ಲ ಎಷ್ಟು ಯೂಟ್ಯೂಬರ್ ಗಳ ಮೇಲೆ ಅಜಯ್ ಅಂಚನ್ ಮೇಲೆ ಸಂಚಾರಿ ಸ್ಟುಡಿಯೋ ಮೇಲೆ ಅದೆಷ್ಟು ಯೂಟ್ಯೂಬರ್ ಗಳ ಮೇಲೆ ನೀವು ಕೇಸ್ ರಿಜಿಸ್ಟರ್ ಮಾಡಬೇಕು ಅಲ್ಲಿ ಗಲಾಟೆ ಮಾಡಬೇಕು ಹೊರದಾಟ ಆಗಬೇಕು ನಮ್ಮನ್ನು ಪ್ರೋಕ್ ಮಾಡಬೇಕು ನಾವು ಒಂದು ಮಹೇಶ್ ಶೆಟ್ಟರ್ ಹುಡುಗರು ಕೂಡ ಹೊಡಿಬೇಕು ರಕ್ತಪಾತ ಆಗಬೇಕು ಐ ಟಿ ನಿಲ್ಬೇಕು ಇದು ಒಳ ಸಂಚು ಇದರ ತನಿಖೆ ಆಗಬೇಕು ಆಗಲೇ ಬೇಕು ಸರ್ ನನಗೆ ರಾಕೇಶ್ ಶೆಟ್ಟಿ ಫೋನ್ ಮಾಡಿದ್ದ ಹೆದರಿಕೆ ಹಾಕ್ತಾ ಇದ್ದಾನೆ ಅಥವಾ ಇನ್ನೇನಾದ್ರೂ ಬೇಕಾ ಎರಡು ಕೇಳಿದಾನೆ ಏನಾದ್ರೂ ಬೇಕಾ ನಾನಿಲ್ಲಿ ಕೂತ್ಕೊಂಡಿದ್ದು ಜೈಲು ಅಲ್ಲ ಅಂತ ಅಂದ್ಕೊಂಡಿದ್ದೀನಿ ಯಾಕಂತ ಹೇಳಿದ್ರೆ ಕಳೆದ ಒಂದು ಹದಿನೈದು ದಿನದಿಂದ ಗಿರೀಶ್ ಮಟ್ಟಣ್ಣವರ ಅರೆಸ್ಟ್ ವಿಠ್ಠಲ್ಗೌಡ್ರ ಅರೆಸ್ಟ್ ಸುದ್ದಿ ಕೇಳಿ ಕೇಳಿ ಆನಂತರ ಈ ಸುದ್ದಿ ಬರಬೇಕಾದ್ರೆ ಎಷ್ಟೋ ಸಾರಿ ನಾನು ಬೆಳಗ್ಗೆ ಎಸ್ ಐ ಟಿ ಆಫೀಸಿಗೆ ಹೋಗಬೇಕಾದ್ರೆ ನಮ್ಮ ಜೊತೆಗಿರೋರು ವಿಡಿಯೋ ಆನ್ ಮಾಡಿದರೆ ಯೂಟ್ಯೂಬು ನ್ಯೂಸ್ ಆನ್ ಮಾಡಿದರೆ ಗಿರೀಶ್ ಮಟ್ಟಣ್ಣವ್ರ ಅರೆಸ್ಟ್ ಅಂತ ಬರ್ತಾಯಿತ್ತು ರಾತ್ರಿ ಒಂದೊಂದು ಸಾರಿ ಹತ್ತುವರೆ ಹನ್ನೊಂದು ಗಂಟೆಗೆ ಬರ್ತಾಯಿದ್ವಿ ಹನ್ನೆರಡು ಗಂಟೆ ಎರಡು ಗಂಟೆಗೂ ಕೂಡ ಎಸ್ ಐ ಟಿ ಕಚೇರಿ ಹತ್ರ ವಾಪಸ್ ಬಂದಿತ್ತು ಉಂಟು ಅವಾಗಲೂ ಕೂಡ ಗಿರೀಶ್ ಮಟ್ಟಣ್ಣ ಅವರು ಯಾವ ಸಂದರ್ಭದಲ್ಲಿಯೂ ಅರೆಸ್ಟ್ ಗೌಡ್ರು ಯಾವ ಸಂದರ್ಭದಲ್ಲಿಯೂ ಬಂಧನ ಇವತ್ತು ಬಳಕೆ ಆಗ್ತಾ ಇಲ್ಲ ಯಾವಾಗ ಯಾವಾಗ ಆ ಧರ್ಮಸ್ಥಳದ ಕೊಲೆಗಡಕರ ವಿರುದ್ಧ ಭೂ ಕಬಳಿಕೆ ಮಾಡುವ ವಿರುದ್ಧ ಅಕ್ರಮ ಮೀಟರ್ ಬಡ್ಡಿ ದಂಧೆಯ ವಿರುದ್ಧ ಹೋರಾಟ ಮಾಡಬೇಕಾದ್ರೆ ಅಥವಾ ಅವರನ್ನ ಪ್ರಶ್ನೆ ಮಾಡಬೇಕಾದ್ರೆ ಅವರು ಬಳಸ್ತಾ ಇದ್ದಿದ್ದೇನೋ ದೇವಸ್ಥಾನದ ಹಿಂದೂ ದೇವಸ್ಥಾನದ ವಿರುದ್ಧ ಸಂಚು ಅವರು ಹಿಂದೂ ದೇವಸ್ಥಾನ ಅಂತ ಯಾವತ್ತಿಗೂ ಬರ್ಕೊಂಡಿಲ್ಲ ಅವರು ಆನ್ ರೆಕಾರ್ಡ್ ಅವರು ಬರ್ಕೊಂಡುದು ಇದು ಜೈನ್ ಇನ್ಸ್ಟಿಟ್ಯೂಟ್ ಸುಪ್ರೀಂ ಕೋರ್ಟ್ಗೆ ಬರೆದು ಇಟ್ಸ್ ಅ ಜೈನ್ ಇನ್ಸ್ಟಿಟ್ಯೂಟ್ ಮತ್ತು ಇಲ್ಲಿ ಹಿಂದೂಗಳಿಗೆ ಪೂಜೆ ಮಾಡುವ ಹಕ್ಕು ಇಲ್ಲ ಅನ್ನೋದನ್ನೇ ಬರೆದ್ಕೊಟ್ಟಂತವ್ರು ಅವರ ಮೇಲೆ ಅಪಪ್ರಚಾರ ಬಂದ ಅಂದ್ರೆ ಏನು ಆರೋಪಗಳು ಬಂದಾಗ ಅಪಪ್ರಚಾರ ಹಿಂದೂ ದೇವಸ್ಥಾನಕ್ಕೆ ಅಪಪ್ರಚಾರ ಒಳಸಂಚು ಷಡ್ಯಂತ್ರ ಅದರ ಸಲುವಾಗಿ ನಾವೇ ಹೇಳ್ಕೊಂಡಿದ್ವಿ ತನಿಖೆ ಮಾಡಿ ಹತ್ತು ದಿನದಿಂದ ನಿರಂತರವಾಗಿ ನಮ್ಮ ತನಿಖೆ ಹತ್ತು ಅಲ್ಲ ಹದಿನೈದು ದಿನದಿಂದ ಜಯಂತ್ ಅವರು ನಮ್ಗಿಂತ ಮುಂಚೆ ಜಯಂತ್ ಅವರು ಅಭಿಷೇಕ್ ಅವರು ಯೂಟ್ಯೂಬರ್ಸ್ಗಳದ್ದು ನಿರಂತರವಾಗಿ ತನಿಖೆ ನಡೆದಿದೆ ಏನಾದರೂ ಇಂಚಿಂಚು ಕೂಡ ನಮ್ದು ಜಾಲಡಿದ್ದಾರೆ ನನ್ನ ಮೊಬೈಲು ಈ ಮೇಲು ಪ್ರತಿಯೊಂದು ಕೂಡ ಪ್ರತಿಯೊಂದು ದಾಖಲೆಗಳು ಇಂಚಿಂಚು ನಮ್ಮ ಯಾರ್ಯಾರು ಹೋರಾಟಗಾರರಿದ್ದೀವಿ ಮಹೇಶ್ ಶೆಟ್ಟಿ ಅವರು ಇರಬಹುದು ಎಲ್ಲರದು ಕೂಡ ಇಂಚಿಂಚು ಜಾಲಾಡಿದ್ದಾರೆ ಸಂಚು ಏನಾದರೂ ಸಿಕ್ತಾ ಸಿಕ್ತ ಅದನ್ನ ಎಸ್ಐಟಿ ಅವರು ತಕ್ಷಣ ಹೇಳಕ್ಕಾಗಲ್ಲ ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ರಾಜ್ಯ ಸರ್ಕಾರಕ್ಕೆ ದಯವಿಟ್ಟು ಅದನ್ನ ಹೇಳಿ ಏನಾದರೂ ಸಂಚಿದ ಯಾಕೆಂದ್ರೆ ಹದಿನೈದು ದಿನವರೆಗೆ ಕಂಟಿನ್ಯೂಸ್ ಆಗಿ ತನಿಖೆ ಮಾಡಿದ್ರಲ್ಲ ಏನಾದ್ರೂ ಸಿಗ್ತಾ ಇಂಚಿಂಚು ತನಿಖೆ ಮಾಡಿದ್ರು ಸಂಚು ಏನಾದ್ರೂ ಸಿಗ್ತಾ ರಾಜ್ಯ ಸರ್ಕಾರ ಅದನ್ನ ಬಹಿರಂಗಗೊಳಿಸಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ಯಾಕಂತ ಹೇಳಿದ್ರೆ ನಮಗೆ ನಂಬಿಕೆ ಇದೆ ಮಾನ್ಯ ಸಿದ್ದರಾಮಯ್ಯವರ ಮೇಲೆ ಮತ್ತು ಮಾನ್ಯ ಗೃಹ ಸಚಿವರಾದಂಥ ಜಿ ಪರಮೇಶ್ವರ್ ಅವರು ತುಂಬಾ ಗಟ್ಟಿ ಧ್ವನಿಯಲ್ಲಿ ವಿಧಾನಸಭೆಯ ಅಧಿವೇಶನದಲ್ಲಿ ಹೇಳಿದ್ರು ಇಲ್ಲಿ ಏನಾದರೂ ಸಂಚು ಇದ್ರೆ ಅಥವಾ ಧರ್ಮಸ್ಥಳದ ಸತ್ಯವನ್ನ ನಾನು ಬಹಿರಂಗ ಮಾಡ್ತೇನೆ ಅಂತೇಳಿ ಜಿ ಪರಮೇಶ್ವರ್ ಅವರು ಹೇಳಿದ್ರು ಆ ಮಾತು ಕೇಳಿದಂಗೆ ಬಹಳ ಖುಷಿಯಾಗಿತ್ತು ಈಗ ಸಮಯ ಬಂದಿದೆ ಬೇಕಾದ್ರೆ ಇನ್ನೂ ತನಿಖೆ ಮಾಡಲಿ ಮುಗಿದಿದೆ ಮುಗಿದ್ಬಿಡ್ತು ಅಂತ ನಾನು ಹೇಳಲ್ಲ ನಾನು ಆಗಲ್ಲ ಎಸ್ ಐ ಟಿ ಅವರು ಎಸ್ ಐ ಟಿ ಅಧಿಕಾರಿಗಳು ಸರ್ಕಾರಕ್ಕೆ ಗೃಹ ಸಚಿವಾಲಯಕ್ಕೆ ಒಂದು ವರದಿಯನ್ನು ಕೊಟ್ಟ ಮೇಲೆ ದಯವಿಟ್ಟು ಅದನ್ನ ಸರ್ಕಾರ ಹೇಳಲೇಬೇಕು ಸಾರ್ವಜನಿಕರ ಗಮನಕ್ಕೆ ತಂದು ಬರಲೇಬೇಕು ನಾವು ಈಗ ಆದರೆ ಆದ್ರೆ ಹೇಳಿದ್ರೆ ಹೇಳಿದ್ದನ್ನು ನೀವು ಹೆಂಗ್ ನಂಬ್ತೀರಿ ಹೇಳಿ ಅಲ್ವಾ ನಾವು ನಾವೇ ಬೆನ್ನಿಗೆ ಚಪ್ಪಸ್ಕೊಳಕ್ ಹೋಗಲ್ಲ ಚಮಾಶೆ ಅಂತ ಹೇಳ್ಕೊಳಕ್ ಆಗಲ್ಲ ನಾವು ಅದನ್ನ ನಂಬಕುದಕ್ಕೂ ಆಗಲ್ಲ ಅಧಿಕೃತವಾಗಿ ಅಧಿಕೃತವಾಗಿ ಸರ್ಕಾರವೇ ಅದನ್ನ ಹೇಳಬೇಕು ಅಂತ ನಾನು ಇಚ್ಛೆ ಪಡ್ತಾ ಇದ್ದೀನಿ ಇದು ನಮ್ಮ ಅಭಿಪ್ರಾಯ ಸಂಚು ಹಾಗಿದ್ರೆ ಸಂಚು ನಡೆದೇ ಇಲ್ವಾ ಸಂಚೆ ಇಲ್ವಾ ಷಡ್ಯಂತ್ರ ಇಲ್ವಾ ಖಂಡಿತ ಷಡ್ಯಂತ್ರ ಇದೆ ಖಂಡಿತ ಸಂಚು ಇದೆ ಯಾವ ಸಂಚು ಅಂತ ಹೇಳಿದ್ರೆ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡುವಂತಹ ದೊಡ್ಡ ಸಂಚು ನಡೆದಿದೆ ಈಗಲ್ಲ ನಿರಂತರ ಮೂವತ್ತು ವರ್ಷ ನಲವತ್ತು ವರ್ಷಗಳಿಂದ ಈ ಸಂಚು ನಡೀತಾನೆ ಬರ್ತಾ ಇದೆ ಆ ಸಂಚು ಆ ಒಳ ಸಂಚು ಆ ಷಡ್ಯಂತ್ರ ಬಯಲಾಗಬೇಕು ಬಯಲಾಗಲೇಬೇಕು ನಮ್ಮ ಆಗ್ರಹ ನಮ್ಮ ಪ್ರತಿಭಾದನೆ ಇದು ಈ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡುವಂತ ಸಂಚು ಏನಿದೆಯಲ್ಲ ಅದು ಬಹಿರಂಗ ಆಗಬೇಕು ಅದರಲ್ಲಿ ಎಲ್ಲರೂ ಇದ್ದಾರೆ ಪ್ರಮುಖವಾಗಿ ರಾಜಕಾರಣಿಗಳು ವಿಧಾನಸಭೆ ಅಧಿವೇಶನದಲ್ಲಿನೇ ಆರ್ ಅಶೋಕ್ ಅವರು ಹೇಳ್ತಾರೆ ಓ ಇದು ಏನು ಬುರುಡೆ ಗ್ಯಾಂಗು ಬುರುಡೆ ಗ್ಯಾಂಗು ಡಿ ಕೆ ಶಿವಕುಮಾರ್ ಹೇಳ್ತಾರೆ ಬುರುಡೆ ಗ್ಯಾಂಗು ಬುರುಡೆ ಗ್ಯಾಂಗು ಈ ಬುರುಡೆಗೆ ಗ್ಯಾಂಗ್ ಅವರಿಗೆ ಒಂದು ಮಾತು ಹೇಳ್ತೇನೆ ನಾ ಪ್ರಾರಂಭದಲ್ಲಿ ಏನ್ ಹೇಳಿದೆ ಅಂದ್ರೆ ಇದು ಪಿತೃಪಕ್ಷ ನಮ್ಮ ಹಿರಿಯರಿಗೆ ಅನೇಕ ಹಿರಿಯರಿಗೆ ಅವರ ಆತ್ಮಗಳಿಗೆ ಶಾಂತಿ ಸಿಗಲಿ ಅಂತ ಹೇಳಿ ನಾವು ಲೋಬನ ಹಾಕ್ತೀವಿ ಧೂಪ ಹಾಕ್ತೀವಿ ಎಡೆ ಇಡ್ತೀವಿ ಬಾಳ್ ಇಡ್ತೀವಿ ಅಲ್ವಾ ಆ ಬುರುಡೆ ಅಂದ್ರೆ ಏನು ಪಾಪ ನೋವುಂಡು ಜೀವನ ಕಳೆದುಕೊಂಡಂತಹ ಆತ್ಮಗಳು ಆ ನಂತರ ಬಂಗ್ಲೆಗುಡ್ಡೆಯಲ್ಲಿ ವಿಠಲ್ಗೌಡ್ರು ಗಮನಕ್ಕೆ ಬಂದು ಆ ನಂತರ ಅದು ಐ ಟಿ ಗಮನಕ್ಕೆ ಬಂದಿದ್ದು ಯಾವಾಗ ಇದೇ ಪಿತೃಪಕ್ಷದಲ್ಲಿ ಮೊನ್ನೆ ಪ್ರಕೃತಿ ಕೊಟ್ಟಂತಹ ಸಂದೇಶ ಇದು ನಮ್ಮ ಹಿರಿಯರು ಆ ಪಾಪ ನೊಂದಂತಹ ಆತ್ಮಗಳು ಕೊಟ್ಟಂತಹ ಸಂದೇಶ ಒಂದೇ ದಿನದಲ್ಲಿ ಎಂಟು ಅವಶೇಷಗಳು ಎಂಟು ಬೇರೆ ಬೇರೆ ದೇಹದ ಅವಶೇಷಗಳು ಎಂಟು ಏಟ್ ಇನ್ನು ಜಾಸ್ತಿನೂ ಕೂಡ ಹರಡ್ಕೊಂಡಿದೆ ಅಲ್ಲಿ ಸಿಕ್ಕಾಪಟ್ಟೆ ಹರಡ್ಕೊಂಡಿದೆ ಒಂದೇ ದಿನದಲ್ಲಿ ಅಂದ್ರೆ ಏನಿದರ ಅರ್ಥ ಪ್ರಕೃತಿ ಒಂದು ಸಂದೇಶವನ್ನ ಕೊಟ್ಟಿದೆ ಆ ನೊಂದಂತಹ ಆತ್ಮಗಳು ಪಿತೃಪಕ್ಷದಲ್ಲಿಯೇ ಒಂದು ಸಂದೇಶವನ್ನ ಕೊಟ್ಟಿವೆ ಏನು ಅಂತ ಹೇಳಿದ್ರೆ ನಮಗೂ ನ್ಯಾಯ ಕೊಡಿಸಿ ನ್ಯಾಯಕ್ಕೆ ನಾವು ಹಕ್ಕುದಾರರು ನಮ್ಮ ಧ್ವನಿಯನ್ನು ಕೂಡ ಕೇಳಿಸ್ಕೊಳ್ಳಿ ಅಂತ ಹೇಳಿ ಆ ನೊಂದಂತಹ ಆತ್ಮಗಳು ಪಿತೃಪಕ್ಷದಲ್ಲಿಯೇ ಒಂದು ಸಂದೇಶವನ್ನ ತನಿಖೆಯ ತಂಡಕ್ಕೆ ಅಂದ್ರೆ ಐ ಟಿಗೆ ಒಂದು ಸಂದೇಶವನ್ನ ರಾಜ್ಯ ಸರ್ಕಾರಕ್ಕೆ ಒಂದು ಸಂದೇಶವನ್ನ ಕೊಟ್ಟಿವೆ ನಮಗೂ ನ್ಯಾಯ ಕೊಡಿಸಿ ಪಿತೃಪಕ್ಷ ಅಂದ್ರೆ ನಾವು ಬಾಡಿಟ್ಟು ಧೂಪ ಲೋಭನ ಹಚ್ಚಿ ಆಮೇಲೆ ಬಾಡು ತಿಂದು ಸರಾಯಿ ಕುಡಿದು ಅದಷ್ಟೇ ಅಲ್ಲ ಇದು ನಿಜವಾದ ಪಿತೃಪಕ್ಷ ಇದನ್ನ ಯಾರು ಬುರುಡೆ ಗ್ಯಾಂಗ್ ಅಂದ್ರೆ ಆರ್ ಅಶೋಕ್ ಅವರು ಡಿ ಕೆ ಶಿವಕುಮಾರ್ ಅವರು ಇನ್ನೂ ಅನೇಕ ಟ್ರೋಲ್ ಪೇಜ್ಗಳಲ್ಲಿ ಕೆಟ್ಟ ಕೆಟ್ಟದಾಗಿ ಬೈದ್ರಲ್ಲ ದಯವಿಟ್ಟು ಆ ನೊಂದಂತಹ ಆತ್ಮಗಳಿಗೆ ನೀವು ಇನ್ಸಲ್ಟ್ ಮಾಡ್ತಾ ಇದ್ದೀರಿ ನಮಗ್ ಮಾಡ್ತಾ ಇದ್ರಿ ಗೊತ್ತಿದೆ ನಾವು ಸಹಿಸ್ಕೊತೀವಿ ಆದರೆ ನೊಂದಂತಹ ಆತ್ಮಗಳಿಗೆ ಇನ್ಸಲ್ಟ್ ಮಾಡಬೇಡಿ ಆರ್ ಅಶೋಕ್ ಅವರೇ ಆರ್ ಅಶೋಕ್ ಅವ್ರು ಏನ್ ಹೇಳ್ತಾ ಇದ್ರು ಹಸಿ ಹಸಿ ಸುಳ್ಳು ಮೊನ್ನೆ ಒಂದು ಟಿವಿ ಚಾನೆಲ್ ಬಹುಶಃ ಆರ್ ಕನ್ನಡದಲ್ಲಿ ಆರ್ ಅಶೋಕ್ ಅವರು ಹೇಳ್ತಾ ಇದ್ರು ಹಸಿ ಹಸಿ ಸುಳ್ಳುಗಳನ್ನು ಹೇಳಿದ್ದಾರೆ ಆರ್ ಅವರು ವಿರೋಧ ಪಕ್ಷದ ನಾಯಕರು ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರಾದಂತಹ ಆರೋಶಕ್ ಅವರು ಏನು ಸುಳ್ಳು ಹೇಳ್ತಾರೆ ಅಂತ ಹೇಳಿದ್ರೆ ಅದೇ ಸಂಚು ಸಂಚು ಇದರಲ್ಲಿ ಅತ್ಯಾಚಾರಿಗಳನ್ನು ಉಳಿಸಿಕೊಳ್ಳುವಂಥ ಸಂಚು ಯಾವುದು ಮೊದಲನೇದಾಗಿ ಆ ಆರ್ ಕನ್ನಡ ಚಾನೆಲ್ನಲ್ಲಿ ತುಂಬಾ ಚೆನ್ನಾಗಿ ಆ ಆಂಕರ್ ಪ್ರಶ್ನೆ ಮಾಡ್ತಾರೆ ಪ್ರಶ್ನೆ ಮಾಡಿದಾಗ ಸ್ವತಃ ವೀರೇಂದ್ರ ಹೆಗಡೆ ಅವರೇ ನಿಮಗೆ ಕಾಲ್ ಮಾಡಿದ್ರಂತೆ ಹೌದಾ ಅಂತ ಕೇಳ ನೋ ನೆವರ್ ಅಂತ ಹೇಳ್ತಾರೆ ಆದರೆ ಆ ಪ್ರಭಾವಿ ವ್ಯಕ್ತಿ ತಾನು ಮಾತನಾಡುವ ಮಂಜುನಾಥ ಅಂತ ಕರೆಸಿಕೊಳ್ಳುವಂತಹ ವ್ಯಕ್ತಿ ಎರಡ್ ಸಾವಿರದ ಹದಿಮೂರರಲ್ಲಿ ಹೇಳ್ತಾರೆ ನೋಡಿ ಸೌಜನ್ಯ ಪ್ರಕರಣ ನಡೆದಾಗ ತಕ್ಷಣವೇ ಗೃಹ ಸಚಿವರಿಗೆ ನಾನು ಫೋನ್ ಮಾಡಿದ್ದೆ ಫೋನ್ ಮಾಡಿ ನಾನೇ ಅವರಿಗೆ ತಿಳಿಸಿದ್ದೆ ಇದನ್ನ ಸರಿಯಾಗಿ ತನಿಖೆ ಮಾಡಬೇಕು ಅಂತ ನಾನೇ ಹೇಳಿದ್ದೆ ಅಂತ ಅವ್ರು ಹೇಳ್ತಾರೆ ಆದರೆ ಆರ್ ಅಶೋಕ್ ಅವರು ಮೊನ್ನೆ ಆರ್ ಕನ್ನಡ ಚಾನೆಲ್ನಲ್ಲಿ ನೋ ನೆವರ್ ನನಗ್ ಕಾಲೇ ಮಾಡಿಲ್ಲ ಅಂತ ಹೇಳ್ತಾರೆ ಆ ಏನು ಆ ಪ್ರಭಾವಿಗಳು ಹೇಳಿಕೆ ಕೊಟ್ರಲ್ಲ ಬರೀ ಅಷ್ಟೇ ಹೇಳಿಲ್ಲ ಅವರು ಆರ್ ಅಶೋಕ್ ಅವರಿಗೆ ಫೋನ್ ಮಾಡಿದ್ದೆ ಅಂತ ಇಷ್ಟೇ ಹೇಳಿಲ್ಲ ಅದರ ಜೊತೆಗೆ ಅದರ ಹಿಂದೆ ನೀವು ಗಮನಿಸಿ ಆ ಪೂರ್ತಿ ವಿಡಿಯೋನ ಗಮನಿಸಿ ಅದರಲ್ಲಿ ಹೇಳಿದ್ದಾರೆ ಈ ತರ ಒಂದು ಇದನ್ನ ಹಿಡ್ಕೊಂಡು ಏನು ಕಲರ್ ಜೆರಾಕ್ಸ್ ಪ್ರಿಂಟ್ಔಟ್ ಹಿಡ್ಕೊಂಡು ನಮ್ಮ ಮಗು ಅಮೇರಿಕಾದಲ್ಲಿ ಇತ್ತು ಇಲ್ಲಿ ಇರಲೇ ಇಲ್ಲ ನಮ್ಮ ಮಗು ಅಮೆರಿಕಾದಲ್ಲಿ ಇತ್ತು ಅಂತ ಹೇಳಿದ್ದಾರೆ ಹಂಗಿದ್ರೆ ಅದು ಕೂಡ ಸುಳ್ಳೇ ಅಲ್ವಾ ಸ್ವತಃ ಆರೋಪ ಹೇಳ್ತಿದ್ರೆ ನನಗೆ ಕಾಲೇ ಮಾಡಿಲ್ಲ ಅಂತ ಹೇಳ್ತಾರೆ ಅವರು ಅಂದ್ರೆ ನಮ್ಮ ಮಗು ಅಮೇರಿಕಾದಲ್ಲಿ ಇತ್ತು ಅಂತ ಹೇಳಿದ್ದು ಕೂಡ ಸುಳ್ಳು ಅಂತ ಸಾರ್ವಜನಿಕರಾಗಿ ನಾವು ಭಾವಿಸ್ಬೇಕಲ್ವಾ ಯಾಕಂದ್ರೆ ಇಲ್ಲಿ ಆರೋಪ ಇದ್ದಿದ್ದು ಆ ಮಗು ಮೇಲಿಷ್ಟೇ ಅಲ್ಲ ಮಗುವಿನ ಅಣ್ಣ ಮೇಲೆ ಅಣ್ಣನ ಮೇಲೇನು ಇದೆ ಆ ಮಗುವಿನ ಅಪ್ಪನ ಮೇಲೇನೂ ಇದೆ ಅವರ ದೊಡ್ಡಪ್ಪ ಏನು ಬಡ್ಡಿ ಪೂಜ್ಯರು ಅಂತ ಖ್ಯಾತಿ ವ್ಯಕ್ತಿದರೆ ಅವ್ರ ಮೇಲೂ ಇದೆ ಎಲ್ಲರೂ ಸೇರೆ ಸೌಜನ್ಯಳ ಅತ್ಯಾಚಾರದಲ್ಲಿ ಅವರೆಲ್ಲರೂ ಕೂಡ ಒಂದಿಲ್ಲ ಒಂದು ರೀತಿಯಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂಥದ್ದು ಎಲ್ಲರಿಗೂ ಕೂಡ ಗೊತ್ತಿದೆ ಸ್ವಾಮಿ ಅವರನ್ನ ರಕ್ಷಣೆ ಮಾಡುದಿದೆಯಲ್ಲ ಆರ್ ಅಶೋಕ್ ಅಂತ ವಿರೋಧ ಪಕ್ಷದ ನಾಯಕರು ಅದು ಸಂಚು ನಡೀತಾ ಇರೋದು ಆ ನಂತರ ಸುರೇಶ್ ಕುಮಾರ್ ಅವರು ಉತ್ತರ ಕೊಡಬೇಕು ಯಾಕಂದ್ರೆ ಬಹಳ ಪ್ರಜ್ಞಾವಂತರು ಅಂತ ಹೆಸರು ಮಾಡ್ಕೊಂಡವರು ಸುರೇಶ್ ಕುಮಾರ್ ಅವರು ಇರಬಹುದು ಆರ್ ಅಶೋಕ್ ಅವರು ಇರಬಹುದು ಡಿ ಕೆ ಶಿವಕುಮಾರ್ ಅವರು ಇರಬಹುದು ಅರೇ ಯಾವುದು ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರದು ಎರಡು ವರ್ಷದ ಒಂದು ವಿಡಿಯೋ ಅದು ಫೋರ್ಜೆಡ್ ಮಾರ್ಫ್ ವಿಡಿಯೋ ಮಾರ್ಫಡ್ ಕಟ್ ಎಡಿಟ್ ಪೇಸ್ಟ್ ಮಾಡಿದಂತ ವಿಡಿಯೋನ ಇಟ್ಕೊಂಡು ಅಯ್ಯೋ ಮುಖ್ಯಮಂತ್ರಿಗಳಿಗೆ ಅಂದ್ಬಿಟ್ರು ಮುಖ್ಯಮಂತ್ರಿಗಳ್ ಹಂಗೆ ಬಂದ್ಬಿಟ್ರು ಅರೆಸ್ಟ್ ಮಾಡಿ ಏನ್ ಮಾಡ್ತಾ ಇದ್ರಿ ಮುಖ್ಯಮಂತ್ರಿಗಳು ವಿಧಾನಸಭೆಯಲ್ಲಿ ಕೇಳಿದವರು ಇಲ್ಲಿ ಧರ್ಮಸ್ಥಳ ಗ್ರಾಮದ ಪ್ರಭಾವಿ ವ್ಯಕ್ತಿ ಏನೋ ಮಾನ್ಯ ಗೃಹ ಸಚಿವರ ಪದವನ್ನೇ ದುರ್ಬಳಕೆ ಮಾಡ್ಕೊಂಡ್ರಲ್ಲ ಯಾರಿಗೂ ಏನಸ್ತಾ ಇಲ್ವಾ ಆರ್ಶಫ್ ಅವರೇ ಸ್ವತಃ ನೀವೇ ಗೃಹ ಸಚಿವರಿದ್ದವರು ನಿಮ್ಮ ಹೆಸರು ಅಷ್ಟೇ ಅಲ್ಲ ನಿಮ್ಮ ಪದವನ್ನ ಪದನಾಮವನ್ನ ಹೋಮ್ ಮಿನಿಸ್ಟರ್ ಅನ್ನುವಂತ ಒಂದು ಅತಿ ಮುಖ್ಯ ಪದನಾಮವನ್ನ ಈ ಏನು ಪ್ರಭಾವಿಗಳು ನೀವೇನು ಶ್ರೀಗಳು ನಡೆದಾಡುವ ದೇವರು ಅಂತ ನೀವು ಕರಿತೀರಲ್ಲ ದುರ್ಬಳಕೆ ಮಾಡಿಕೊಂಡ್ರಲ್ಲ ಅದ್ರ ಬಗ್ಗೆ ಮಾತಾಡ್ಬೇಕಲ್ವಾ ಮಾತಾಡ್ಬೇಕಲ್ವಾ ಯಾಕೆ ಮಾತಾಡ್ತಾ ಇಲ್ಲ ಒಂದು ಗೃಹ ಸಚಿವ ಹುದ್ದೆಯನ್ನೇ ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅದು ಯಾರು ನಾನು ಮಾತನಾಡುವ ಮಂಜುನಾಥ ಅನ್ನುವಂತ ವ್ಯಕ್ತಿ ಹ ಮಂಜುನಾಥ ರೀ ನಮ್ಮ ದೇವರು ನಮ್ಮ ದೇವರನ್ನ ಬಳಕೆ ಮಾಡ್ಕೊಡ್ತಾ ಅವರು ನಮ್ಮ ಹಿಂದೂಗಳಿಗೆ ಮತ್ತು ಮಂಜುನಾಥನ ನಂಬದವರಿಗೆ ದ್ರೋಹ ಅಲ್ವಾ ಸಮೀರ್ ಮಾತಾಡಿದ್ದು ಸಾರ್ವಜನಿಕರಿಗೆ ಮಿಸ್ಗೈಡ್ ಮಾಡ್ತಾ ಅಂತ ಹೇಳಿ ಮಂಗಳೂರಿನ ಜಿಲ್ಲಾ ಎಸ್ ಪಿ ಅವರು ಧರ್ಮಸ್ಥಳದ ಪೊಲೀಸ್ ಸ್ಟೇಷನ್ ಎಸ್ ಎಚ್ಒ ಬೆಳ್ತಂಗಡಿ ಸರ್ಕಲ್ ಇನ್ಸ್ಪೆಕ್ಟರ್ ಸಾರ್ವಜನಿಕರಿಗೆ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ ಅಂತೇಳಿ ಸಮೀರ್ ಮೇಲೆ ಸೋಮೋಟೋ ಮಾಡ್ಕೊಂಡ್ರಲ್ಲ ಯಾಕೆ ಈ ಪ್ರಭಾವಿ ವ್ಯಕ್ತಿಯ ಮೇಲೆ ಸುಳ್ಳು ಹೇಳಿದಂತಹ ಗೃಹ ಸಚಿವರನ್ನೇ ನಾನು ಮಾತಾಡಿದೆ ಅಂತ ಸುಳ್ಳು ಹೇಳಿದಂತಹ ವ್ಯಕ್ತಿಯ ಮೇಲೆ ಯಾಕೆ ಸುಮೋಟೋ ಕೇಸ್ ಇಲ್ಲ ಈ ಪ್ರಶ್ನೆಗೆ ಉತ್ತರ ಕೊಡಬೇಕು ಹೋರಾಟಗಾರರಿಗೆ ಒಂದು ಕಾನೂನು ಅತ್ಯಾಚಾರಿಗಳಿಗೂ ಒಂದು ಕಾನೂನಾ ಪ್ರಭಾವಿಗಳಿಗೊಂದು ಕಾನೂನು ಜನಸಾಮಾನ್ಯರಿಗೆ ಯೂಟ್ಯೂಬರ್ ಒಂದು ಕಾನೂನಾ ಎಷ್ಟು ಯೂಟ್ಯೂಬ್ ಸಮೀರ್ ಒಂದೇ ಅಲ್ಲ ಎಷ್ಟು ಯೂಟ್ಯೂಬರ್ಗಳ ಮೇಲೆ ಅಜಯ್ ಅಂಚನ್ ಮೇಲೆ ಸಂಚಾರಿ ಸ್ಟುಡಿಯೋ ಮೇಲೆ ಅದೆಷ್ಟು ಯೂಟ್ಯೂಬರ್ಗಳ ಮೇಲೆ ನೀವು ಕೇಸ್ ರಿಜಿಸ್ಟರ್ ಮಾಡಿದಿರಿ ಅಂದ್ರೆ ಪ್ರಶ್ನೆ ಮಾಡತಕ್ಕಂತಹ ಯೂಟೂಬರ್ ಮೇಲೆ ಇಮಿಡಿಯೇಟ್ ಕೇಸ್ ರಿಜಿಸ್ಟರ್ ಮಾಡಿಬಿಡುದು ಆದ್ರೆ ಈ ವ್ಯಕ್ತಿ ನಕಲಿ ದೇವಮಾನವ ಫೋರ್ ಟ್ವೆಂಟಿ ಗೃಹ ಸಚಿವರ ಪದನಾಮವನ್ನೇ ದುರ್ಬಳಕೆ ಮಾಡ್ಕೊಂಡ್ಬಿಟ್ನಲ್ಲ ಅವನ ಮೇಲೆ ಆ ವ್ಯಕ್ತಿಯ ಮೇಲೆ ಯಾಕೆ ಕೇಸ್ ಇಲ್ಲ ಅನ್ನೋದನ್ನ ನಾನು ಕೇಳ್ತಾ ಇದ್ದೇನೆ ಇದು ಒಳಸಂಚು ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡ್ತಾ ಇರುವುದೇ ಒಂದು ದೊಡ್ಡ ಒಳಸಂಚು ಇತ್ತೀಚೆಗೆ ನೋಡಿದಿವನೋ ಕುಡುಕ ಸುಮಂತ್ ಅಂತ ಹೇಳಿ ನನ್ನ ಆಡಿಯೋ ಕೇಳಿದೆ ಒಂದು ಒಂದಿಷ್ಟು ನಾಲ್ಕು ಜನ ಯೂಟ್ಯೂಬರ್ನ ಕೊಂದು ಹಾಕ್ಬೇಕಂತೆ ಇದು ಗೊತ್ತಿರುವುದೇ ನಮಗೆ ಅದನ್ನೂ ರಿವೀಲ್ ಮಾಡಿದಾನೆ ಇದು ನಮಗೆಲ್ಲ ಗೊತ್ತಿದೆ ಅಲ್ಲಿ ಗಲಾಟೆ ಮಾಡಬೇಕು ಹೊಡೆದಾಟ ಆಗಬೇಕು ನಮ್ಮನ್ನು ಪ್ರವೋಪ್ ಮಾಡಬೇಕು ನಾವೊಂದು ಮಹೇಶ್ ಶೆಟ್ಟರ್ ಹುಡುಗರು ಕೂಡ ಹೊಡಿಬೇಕು ರಕ್ತಪಾತ ಆಗಬೇಕು ಎಸ್ ಐ ಟಿ ನಿಲ್ಬೇಕು ಇದು ಒಳಸಂಚು ಇದರ ತನಿಖೆ ಆಗಬೇಕು ಆಗಲೇಬೇಕು ಕುಡುಕು ಬುರುಡೆ ಗ್ಯಾಂಗ್ ಅಂತೆ ಯಾವ್ಯಾರು ಬುರುಡೆ ಗ್ಯಾಂಗ್ ಅಂದಿದಾರೆ ಅವ್ರೆಲ್ಲರ ತನಿಖೆ ಆಗುವವರಿಗೆ ನಾನು ಸುಮ್ಮನೆ ಕೂತ್ಕೊಳ್ಳಲ್ಲ ಈಗಾಗಲೇ ಹೈಕೋರ್ಟಿನ ಮೆಟ್ಟಲು ಸುಪ್ರೀಂ ಕೋರ್ಟಿನ ಮೆಟ್ಟಲು ಕೂಡ ಏರಾಗಿದೆ ನಾವು ಯಾರನ್ನು ಕೂಡ ಸುಮ್ಮನೆ ಬಿಟ್ಕೊಳ್ಳಲ್ಲ ಇದು ಗೊತ್ತಿರಲಿ ಒಳ ಸಂಚು ಬಯಲಾಗಲೇ ಬೇಕು ನಾನು ಮಾನ್ಯ ಗೃಹ ಸಚಿವರಿಗೆ ವಿನಂತಿ ಮಾಡ್ಕೊತಾ ಇದ್ದೀನಿ ಈ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡೋದಕ್ಕೆ ಏನೇನು ಒಳ ಸಂಚು ಬಂತು ಅದೆಲ್ಲವೂ ಕೂಡ ಬಯಲಾಗಬೇಕು ಇಲ್ಲ ಅಂತ ಹೇಳಿದ್ರೆ ಬರೀ ಒಂದ್ ಸೈಡ್ ಬುರ್ಡೆ ಅಂತ ಹೇಳಿದ್ರೆ ನಾವು ಅನಿಸ್ಕೊಂಡ್ವಿ ಅನಿಸ್ಕೊಂಡು ಯಾಕಂತ ಹೇಳಿದ್ರೆ ನಮಗಾಗ್ತಾ ಇರುವಂತಹ ಅಪಮಾನ ಅವಳಿಗೆ ಏನಾಗಿದೆಯಲ್ಲ ಆ ನಂತರ ಅನೇಕ ಜನರಿಗೆ ಅತ್ಯಾಚಾರ ಆಗಿ ಕೊಲೆಯಾಗಿ ಸತ್ತು ಹೋಗಿದಾರಲ್ಲ ಅವ್ರಿಗೆ ಆದಂತಹ ನೋವು ಅವಮಾನದ ಮುಂದೆ ನಮ್ಮದು ಏನು ಇಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾವು ಸುಮ್ಮನೆ ಇರ್ತಿದೀವಿ ಆದರೆ ಈ ಒಳಸಂಚು ಚಿನ್ನಯ್ಯನ ಬಗ್ಗೆ ಬರ್ತದೆ ಈಗ ಹಾಗಿದ್ರೆ ಈಗ ಗುಡ್ಡದಲ್ಲಿ ಸಿಗ್ತಾ ಇದೆಯಲ್ಲ ಚಿನ್ನಯ್ಯ ಯಾಕೆ ಯಾಕೆ ತೋರಿಸ್ಲಿಲ್ಲ ಅದರಲ್ಲಿ ಕೂಡ ಒಂದು ಒಳ ಸಂಚು ನಡೆಯಿತು ನೇರವಾಗಿ ನನ್ನ ಕಿವಿಗೆ ನಾನು ಹೇಳ್ತಾ ಬಿದ್ದ ಯಾವಾಗ ಇವನು ಚಿನ್ನಯ್ಯ ವ್ಯತಿರಿಕ್ತ ಹೇಳಿಕೆಯನ್ನ ನನಗೆ ಗೊತ್ತೇ ಇಲ್ಲ ಆವಾಗ ಚಿನ್ನಯ್ಯನ ಸ್ವಂತ ಒಡ ಹುಟ್ಟಿದ ಅಕ್ಕನ ನನಗೆ ಫೋನ್ ಮಾಡಿ ಸರ್ ನನಗೆ ರಾಕೇಶ್ ಶೆಟ್ಟಿ ಫೋನ್ ಮಾಡಿದ್ದ ಹೆದರಿಕೆ ಹಾಕ್ತಾ ಇದ್ದಾನೆ ಅಥವಾ ಇನ್ನೇನಾದ್ರೂ ಬೇಕಾ ಎರಡೂ ಕೇಳಿದಾನೆ ಏನಾದ್ರೂ ಬೇಕಾ ಸರ್ ನನ್ನ ಮಣ್ಣನಿಗೆ ಎಸ್ ಐ ಟಿಗೆ ಹ್ಯಾಂಡ್ ಓವರ್ ಮಾಡಬಾರ್ದು ಯಾಕಮ್ಮ ಮಾಡಬಾರ್ದು ಇಲ್ಲ ಸರ್ ಅವನಿಗೆ ಎಲ್ಲಾ ಗೊತ್ತಿದೆ ನಮ್ಮ ತಮ್ಮ ತಮ್ಮನಿಗೆ ಅಣ್ಣಲ್ಲ ಅವನಿಗೆ ತಮ್ಮ ಆಗಬೇಕು ಚಿನ್ನಯ್ಯ ಅವಳಿಗೆ ನನ್ನ ತಮ್ಮನಿಗೆ ಎಲ್ಲ ಪ್ರತಿಯೊಂದು ಗೊತ್ತಿದೆ ಅವನನ್ನು ಅರೆಸ್ಟ್ ಮಾಡಿದರೆ ವಾಪಸ್ ಬರಲ್ಲ ಸರ್ ದಯವಿಟ್ಟು ಅವನ್ನ ಏನೋ ಹ್ಯಾಂಡ್ ಓವರ್ ಮಾಡಬೇಕು ಹೋಗಬೇಡಿ ಎಸ್ ಐ ಟಿ ಅವ್ರಿಗೆ ನಾನು ಕೇಳ್ಕೊತೀನಿ ಅವನಿಗೆ ಎಸ್ ಐ ಟಿಗೆ ಹ್ಯಾಂಡ್ ಓವರ್ ಮಾಡಬಾರ್ದು ಒಳಸಂಚಿ ಯಾರು ರಾಕೇಶ್ ಶೆಟ್ಟಿ ಸರಿ ಹಾಕಿದ್ಲ ಅವಳು ಅವ್ರ ತನಿಖೆ ಹಾಕಿಲ್ಲ ಆಗ್ಬೇಕು ಬೇಡ ನಾವೆಲ್ಲ ಅನ್ಸ್ಕೊಂಡು ಅನಿಸ್ಕೊಂಡು ನ್ಯಾಯ ಸಿಗುತ್ತೆ ನ್ಯಾಯ ಸಿಗುತ್ತೆ ಸುಮ್ಮನೆ ಇದ್ದೀವಿ ಯಾವುದೇ ಅಂದ್ರೆ ಸಾಕ್ಷಿ ಆಧಾರದ ಕೊರತೆಯಿಂದ ಸಂತೋಷ ರಾವ್ ರಿಲೀಸ್ ಆದನಂತೆ ಸಾಕ್ಷಿ ಆಧಾರಗಳ ಕೊರತೆಯಿಂದ ಅಶೋಕ್ ಅವರೇ ಸ್ವಲ್ಪ ದಯವಿಟ್ಟು ಹೋಮ್ ವರ್ಕ್ ಮಾಡ್ಕೊಂಡು ಬನ್ನಿ ಟಿ ಟಿವಿ ಚಾನಲ್ಗೆ ಹೋಗಬೇಕಾದ್ರೆ ಅಧಿವೇಶನಕ್ಕೆ ಹೋಗಬೇಕಾದ್ರೆ ಸ್ವಲ್ಪ ಹೋಮ್ ವರ್ಕ್ ಮಾಡ್ಕೋಬೇಕಂದ್ರೆ ಯಾಕಂದ್ರೆ ನೀವು ಬಹಳ ದೊಡ್ಡ ಪದವಿಯಲ್ಲಿದ್ದೀರಿ ಇದು ಆರ್ಡರ್ ಕಾಪಿ ಇನ್ ದ ಕೋರ್ಟ್ ಆಫ್ ದ ಅಡಿಷನಲ್ ಸಿಟಿ ಸಿವಿಲ್ ಅಂಡ್ ಸೆಷನ್ಸ್ ಜಡ್ಜ್ ಪೋಕ್ಸೋ ಕೇಸಲ್ಲಿ ಕೋರ್ಟ್ ಅಲ್ಲಿ ಆದಂತಹ ಆದೇಶ ಪ್ರತಿ ಇದು ಆರ್ ಅಶೋಕ್ ಅವರಿಗೆ ಇದನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ